ಭಾರತ ಸರ್ಕಾರ ಕರ್ನಾಟಕದ ಜನರ ಸ್ವಾಭಿಮಾನವನ್ನ ಕೆಣಕಿದೆ ಸುಪ್ರೀಂ ಕೋರ್ಟ್ ತೀರ್ಪನ್ನ ರಾಜ್ಯಪಾಲರು ಉಲ್ಲಂಘನೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರ ಭೇಟಿಯ ಬಳಿಕ ಸಿಎಂ ಇಬ್ರಾಹಿಂ ಅವರು ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ ಕುಮಾರಸ್ವಾಮಿ ಯಡಿಯೂರಪ್ಪ ಮೇಲೆ ಪ್ರಕರಣಗಳಿದ್ದಾವೆ ಹಾಗಿದ್ರೂ ಕೂಡ ಯಾವುದೇ ರೀತಿಯ ಕ್ರಮ ಆಗಿಲ್ಲ ಇನ್ನು ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಯಾಕೆ ಅನುಮತಿ ಕೊಟ್ಟಿಲ್ಲ ಅಂತ ಸಿಎಂ ಇಬ್ರಾಹಿಂ ಅವರು ಪ್ರಶ್ನೆ ಮಾಡಿದ್ದಾರೆ ಲೆಕ್ಕಕ್ಕೆ ಬಾರದ ಮನುಷ್ಯ ಸಾಮಾನ್ಯ ಮನುಷ್ಯನ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಾಗಿದೆ ಇದರ ವಿರುದ್ಧ ನಾವು ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸಿಎಂ ಇಬ್ರಾಹಿಂ ಅವರು ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸಿದ್ರು ಬಿಜೆಪಿ ಜೆಡಿಎಸ್ ಮೈತ್ರಿ ಆದ ಬಳಿಕ ಉಚ್ಚಾಟಿತಗೊಂಡ್ರು ಅದಾದ ಬಳಿಕ ಒಂದಷ್ಟು ಅಸಮಾಧಾನ ಕೂಡ ಅವರಿಗೆ ಇಬ್ರಾಹಿಂ ಅವರಿಗೆ ಇತ್ತು ಆದ್ರೆ ಸಿಎಂ ಇಬ್ರಾಹಿಂ ಅವರು ಮತ್ತೆ ಸಿಎಂ ಈಗ ಸಿದ್ದರಾಮಯ್ಯನವರು ಏನಿದ್ದಾರೆ ಇಬ್ರು ಕೂಡ ಬಹಳ ಆಪ್ತರು ರಾಜಕೀಯ ಜೀವನ ಏನೇ ಇರ್ಬೋದು ಆದ್ರೆ ಅವರಿಬ್ಬರು ಕೂಡ ಅತ್ಯಾಪ್ತರ ಆಗಿದ್ರು ಸಿದ್ದರಾಮಯ್ಯವರ ಬಗ್ಗೆ ಸಿಎಂ ಇಬ್ರಾಹಿಂ ಅವ್ರಿಗೂ ಕೂಡ ಬಹಳ ಗೊತ್ತು ಹಾಗಾಗಿನೇ ಸಿದ್ದರಾಮಯ್ಯವರ ಬೆನ್ನಿಗೆ ಸಿಎಂ ಇಬ್ರಾಹಿಂ ಅವರು ನಿಂತ್ಕೊಂಡಿದ್ದಾರೆ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದ್ರಿಂದ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರುವ ಮೂಲಕ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಸಿದ್ದರಾಮಯ್ಯವರ ಬೆನ್ನಿಗೆ ನಿಂತಿದ್ದಾರೆ ಜೊತೆಗೆ ಈ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮೂಲಕ ರಾಜ್ಯಪಾಲರು ಸಂವಿಧಾನಾತ್ಮಕವಾಗಿರುವಂತಹ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಾರೆ ಅಂತ ಕೂಡ ಇಬ್ರಾಹಿಂ ಅವರು ವಾಗ್ದಾಳಿ ನಡೆಸಿದ್ದಾರೆ ರಾಜ್ಯಪಾಲರ ಮುಖಾಂತರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಕೆಣಕಿದೆ ಇವತ್ತು ಪಕ್ಷಪಾತ ಮತ್ತು ಒಂದು ರಾಜಕೀಯದ ಪಕ್ಷವಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ರಾಜ್ಯಪಾಲರು ವಿವೇಚನೆಯನ್ನು ಉಪಯೋಗಿಸಿ ತೀರ್ಮಾನ ಕೊಡ್ತಕ್ಕಂಥದ್ದು ಅಂತ ಯಡಿಯೂರಪ್ಪನ ಮೇಲೆ ಕುಮಾರಸ್ವಾಮಿ ಮೇಲೆ ಎಂಟು ಪ್ರಕರಣ ಇದಾವೆ ಮೊಟ್ಟೆ ಮಾರುತಿದ್ದಂತ ಚೌಗಲೆ ಮೇಲೆ ಪ್ರಕರಣ ಇದೆ ಆದರೆ ಇವತ್ತು ಒಬ್ಬ ಸಾಮಾನ್ಯ ಯಾವುದೇ ಲೆಕ್ಕಕ್ಕೆ ಬರದಿರ್ತಕ್ಕಂಥ ಮನುಷ್ಯ ಹುರುಳಿಲ್ಲ ಆಧಾರ ಇಲ್ಲ ವಿವೇಚನೆ ಮಾಡಿದ ರಾಜ್ಯಪಾಲರು ಏನು ಕೆಲಸ ಮಾಡಿದಾರೋ ಇದು ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಘಾತ ಇದು ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಒಂದು ಪ್ರಜಾಪ್ರಭುತ್ವ ಉಳಿ ಉಳಿಸಬೇಕು ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯ ಭೇಟಿ ಮಾಡಿದ್ದೀನಿ ನಾನು ಧೈರ್ಯವಾಗಿದ್ದ ಅವರು ಧೈರ್ಯವಾಗಿದ್ದೇ ಇದ್ದಾರೆ ಟಗರದು ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತು ಏನೋ ಆದ್ರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೇವೆ ನಾವು ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವ್ರೆಲ್ರ ತಗೊಂಡು ಈ ಸುಪ್ರೀಂ ಕೋರ್ಟ್ ಹೋಗಕ್ಕೆ ಇವ್ರು ಹೇಳ್ತಾರೆ ರಾಜ್ಯಪಾಲ ಇವ್ರ ಮನೆ ಕ್ಲರ್ಕ ರಾಜ್ಯಪಾಲರಿಗೆ ಹೇಳಬಾರ್ದು ಹೌದ್ ನನ್ ಮೇಲೆ ಧೈರ್ಯ ಇದ್ರೆ ನನ್ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗತ್ತೆ ಇಪ್ಪತ್ ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕುತ್ಕೋತಾರೆ ಅಪ್ಪ ಮಗ ಅಂದ್ರೆ ರಾಜ್ಯಪಾಲರಿಗೆ ಗೊತ್ತಿರ್ಲಿಲ್ವಾ ವಿವಚನೆ ಇರ್ಲಿಲ್ವ ಯಾಕೆ ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ಬೇಕು ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹ್ಮಿಗೆ ಸುಪ್ರೀಂ ಕೋರ್ಟ್ ನೀನು ಮತ್ತೆ ಮತ್ತಿಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು ಅರೆ ನೀವು ಬಸ್ ಸ್ಟಾಂಡ್ ಬಸ್ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತ ಇದಾರ ಯಾರು ಇವರು ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದಾವೆ ಇದನ್ನ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ ನನಗೆ ಗೊತ್ತಿದೆ